Hello students, welcome to Prabhavi Academy. ಒಂಬತ್ತನೇ ತರಗತಿಯ ಬಹುಪದೋಕ್ತಿಗಳ ಅಭ್ಯಾಸ 2.4ರಲ್ಲಿ 14ನೇ ಲೆಕ್ಕ. ನೇರವಾಗಿ ಗಣಗಳನ್ನು ಲೆಕ್ಕಿಸದೆ ಕೆಳಗಿನವುಗಳ ಬೆಲೆಗಳನ್ನು ಕಂಡುಹಿಡಿಯಿರಿ. ಅದರೊಳಗ ಒಂದನೇದ್ದು, ಈ ಲೆಕ್ಕ ಮಾಡಾಕ ನಮ್ಗೆ ಈ ಫಾರ್ಮುಲಾ ಗೊತ್ತಿದ್ರೆ ಸಾಕು. ಈ ಫಾರ್ಮುಲಾದೊಳಗ ನೀವೇನ್ ತಗೋಬೇಕು? X plus y plus z is equal to 0 ಅಂತ ಕನ್ಸಿಡರ್ ಮಾಡಿದ್ರಿ. ಅವಾಗ ಏನಾಗ್ತತಿ? X cube plus y cube plus z cube minus 3 x y z is equal to ಎಲ್ಲ ಜೀರೋ ಆಗ್ಬಿಡ್ತದೆ. ಈ ಟರ್ಮ್ ಜೀರೋ ಆಗ್ಬಿಟ್ರೆ ಇದಕ್ಕೆ ಮಲ್ಟಿಪ್ಲೈ ಆಗಿದ್ದು ಎಲ್ಲಾನು ಜೀರೋ ಆಗ್ಬಿಡ್ತದೆ. ಅವಾಗ ಇದನ್ನ ಈ ಕಡೆ ತಗೋಬಹುದು. X cube plus y cube plus z cube is equal to 3 x y z. ಈಗ ನಿಮ್ದು ಇದು ಎಕ್ಸ್ ಅಂತ ತಗೊಳ್ರಿ, ಇದನ್ನ ವೈ ಅಂತ ತಗೊಳ್ರಿ, ಇದನ್ನ ಝೆಡ್, ಕರೆಕ್ಟಾ? ಸೊ ಇವಾಗ ಎಕ್ಸ್ is equal to ನಿಮ್ದು -12, y is equal to 7, z is equal to 5. ಇವಾಗ ಈ ಫಾರ್ಮುಲಾದೊಳಗ ಏನೈತಿ ನಮ್ದು? ನಿಮ್ಮ ಕ್ವಶನ್ನ ಏನೈತೆ ಅಂತಂದ್ರ ಇಲ್ಲಿ ನೋಡ್ಬೋದು. ಏನು? -12 cube plus 7 cube plus 5 cube is equal to 3 x y z ಅಂದ್ರೆ ತ್ರೀ ಇಂಟು ಎಕ್ಸ್ ಅಂತಂದ್ರೆ -12 ಇಂಟು ವೈ ಅಂತಂದ್ರೆ ಸೆವೆನ್ ಇಂಟು ಝೆಡ್ ಅಂತಂದ್ರೆ ಫೈವ್. ಸೊ ಇಲ್ಲಿ ಇದನ್ನ ಮಲ್ಟಿಪ್ಲೈ ಮಾಡಿಬಿಡ್ರಿ. 12 ಮೂರ್ಲೆ 36, ಮೈನಸ್ 36, ಏಳೈದ್ಲೆ 35, 36 ಗುಂಡ್ಲೆ 35 ಎಷ್ಟಾಯ್ತು? 36 ಗುಂಡ್ಲೆ 35 ಮಾಡ್ರಿ. ಮೈನಸ್ 1260, ಮೈನಸ್ 1260. ಇದೇ ನಿಮ್ಮ ಉತ್ತರ.